ಮಳವಳ್ಳಿ ತಾಲೂಕಿನ ಹಿಟ್ಟನಹಳ್ಳಿ ಕೊಪ್ಪಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಸತತ ನಾಲ್ಕನೇ ಬಾರಿಗೆ ಎಚ್.ಬಿ.ಬಸವೇಶ್, ಉಪಾಧ್ಯಕ್ಷರಾಗಿ ಮೋಹನ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಕಾಂತರಾಜ್, ಶಿವಕುಮಾರ್, ಬೋರಲಿಂಗೇಗೌಡ, ಅನಿತಾ, ಬ್ಯಾಂಕ್ ಮೇಲ್ವಿಚಾರಕರಾದ ರಾಜಣ್ಣ, ಮುಖಂಡರಾದ ಪುಟ್ಟಸ್ವಾಮಿ, ಮಂಚಯ್ಯ, ನಾಗರಾಜ್, ನಂಜುಂಡಸ್ವಾಮಿ, ನಂಜಪ್ಪ, ಜೆ ಸ್ವಾಮಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹೊನ್ನೇಗೌಡ ಸೇರಿದಂತೆ ಇತರರಿದ್ದರು.
ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಚುನಾವಣೆಯ ಗೆಲುವಿಗೆ ಆಶೀರ್ವಾದ ಮಾಡಿದಂಥ ನಮ್ಮ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ಕೂಡ ನಮ್ಮ ತಂಡದ ಪರವಾಗಿ ನಾವು ನಮ್ಮ ವಂದನೆಗಳನ್ನು ಸಲ್ಲಿಸ್ತೀವಿ ನಾವು. ಹಾಗೂ ಸತತವಾಗಿ ನಾಲ್ಕನೇ ಬಾರಿ ನನ್ನನ್ನು ಅಧ್ಯಕ್ಷನಾಗಕ್ಕೆ ಸಹಕರಿಸಿದಂಥ ಈ ವ್ಯಾಪ್ತಿಯ ಎಲ್ಲ ಷೇರುದಾರರಿಗೆ ಹಾಗೂ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ ನನ್ನ ಜೀವಿತಾವಧಿವರೆಗಿನ ನನ್ನ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೀನಿ. ಇಪ್ಪತ್ತ್ಮೂರು ಎರಡನೇ ತ ಎರಡನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ನಡೆದಂಥ ಈ ಸಹಕಾರ ಸಂಘದ ಚುನಾವಣೆಗೆ ನಮ್ಮ ಜೊತೆ ಹಗಲಿರುಳು ಅಷ್ಟೊತ್ತು ಅನ್ನೋಂಗಿಲ್ಲ, ಇಷ್ಟೊತ್ತು ಅನ್ನೋಂಗಿಲ್ಲ, ಹಗಲು ರಾತ್ರಿ ಶ್ರಮ ಹಾಕಿದಂಥ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಪಕ್ಷದ ಹಿರಿಯ ಕಿರಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾವು ಆಯ್ಕೆ ಆಗಿರುವಂಥ ನಿರ್ದೇಶಕರ ಪರವಾಗಿ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.